ಇದು ನೋಡಿ ಅಸಲಿ ಟ್ವಿಸ್ಟ್, ಅಸಲಿ ಸಂಚಿಕೆ ಅಂದ್ರೆ ಇದೀಗ ಚಾರುಗೆ ಎಲ್ಲ ಸತ್ಯ ಗೊತ್ತಾಯ್ತಂದ್ರೆ ಕಿಟ್ಟಿ ತುಂಬಾನೇ ಬದಲಾಗಿದ್ದಾನೆ, ಕೃಷ್ಣ ಬದಲಾಗ್ಬಿಟ್ಟಿದ್ದಾನೆ ಅಂತ ಈಗ ಅದೇ ಒಂದು ಮಾತನ್ನ ಚಾರು ಕಣ್ಣೀರಕ್ಕಂತ ಚಾರು ಬಹಳಷ್ಟು ರೀತಿಯಲ್ಲಿ ಸತ್ಯವನ್ನ ರಾಮಾಚಾರಿಗೆ ತಿಳಿಸ್ತಾ ಇದ್ದಾಳೆ. ರಾಮಾಚಾರಿ ಕಿವಿಗೂ ಕೂಡ ಮುಟ್ತಾ ಇದೆ. ಆದ್ರೆ ರಾಮಾಚಾರಿ ಇನ್ನ ಕೂಡ ಕಣ್ ಬಿಟ್ಟಿಲ್ಲ ಅಷ್ಟೇ. ಈಗ ಕಣ್ ಬಿಡ್ಬೇಕು, ಇನ್ನೇನು ಕಣ್ ಬಿಡ್ತಾನೆ ರಾಮಾಚಾರಿ. ನಿನ್ನ ಒಂದು ತಮ್ಮ ಕಂಪ್ಲೀಟ್ ಆಗಿ ಬದಲಾಗಿದ್ದಾನೆ, ನಿನ್ನ ಒಂದು ತಮ್ಮ ಕೃಷ್ಣ, ನೀನು ಬದಲಾಗ್ಬೇಕು, ಒಳ್ಳೆಯವನಾಗ್ಬೇಕು ಅಂತ ಕೇಳ್ಕೊತಿದ್ದಲ್ಲ, ಈಗ ಎಲ್ಲಾ ಸತ್ಯವೂ ಕೂಡ ಹೇಳಿದ್ದಾನೆ ಅಂತ ಬದಲಾಗಿದ್ದಾನೆ, ಕಂಪ್ಲೀಟ್ ಆಗಿ ಒಳ್ಳೆಯವನಾಗ್ಬಿಟ್ಟಿದ್ದಾನೆ. ನೀನು ಎಚ್ಚರ ಆದ್ರ ತಕ್ಷಣ, ನೀನು ಕಣ್ಬಿಟ್ಟ ತಕ್ಷಣ ಒಂದು ಸತ್ಯ ನಿನಗೆ ಒಂದು ಸುದ್ದಿ ಗೊತ್ತಾಗುತ್ತೆ, ನಿನಗೆ ಬಹಳಷ್ಟು ಖುಷಿ ಆಗುತ್ತೆ. ದಯವಿಟ್ಟು ಎದಳು ರಾಮಾಚಾರಿ, ದಯವಿಟ್ಟು ಕಣ್ಬಿಡು ರಾಮಾಚಾರಿ ಅಂತ ಇದೀಗ ಚಾರು ಕಣ್ಣೀರ್ ಹಾಕುತ್ತಾ ಇದ್ದಾಳೆ. ಚಾರು ಕಣ್ಣೀರಿಗೆ ರಾಮಾಚಾರಿ ಕಣ್ಣು ಬಿಡ್ತಾನೆ ಎನ್ನುವುದೇ ಒಂದು ದೊಡ್ಡ ಪ್ರಶ್ನೆ, ಅಸಲಿ ಪ್ರಶ್ನೆ. ಬಹಳಷ್ಟು ರೀತಿಯಲ್ಲಿ ಪವಾಡವೂ ಕೂಡ ನಡೆಯಬೇಕಾಗಿದೆ. ಗುರೂಜಿಯ ಒಂದು ಸ್ಪೆಷಲ್ ಮಂತ್ರ ಆಗಿರ್ಬೋದು, ಸ್ಪೆಷಲ್ ಮೆಡಿಸಿನ್ಸ್ ಎಲ್ಲವೂ ಕೂಡ ವರ್ಕ್ ಆಗ್ಬೇಕಾಗಿದೆ. ನಿಜಕ್ಕೂ ಕೂಡ ಪ್ರತಿಯೊಬ್ರು ಇಷ್ಟಪಟ್ಟು ನೋಡ್ತಾ ಇದ್ದಾರೆ. ಬಹಳಷ್ಟು ಉತ್ತಮವಾದಂತ ರೀತಿಯಲ್ಲಿ ಒಳ್ಳೊಳ್ಳೆ ಟ್ವಿಸ್ಟ್ ಗಳು ಕೂಡ ಬರ್ತಿದೆ. ಹೀಗಾಗಿ ಪ್ರತಿಯೊಬ್ರು ಕೂಡ ಅಷ್ಟೇನೆ ಜನರು ಕೂಡ ಎಂಜಾಯ್ ಮಾಡ್ತಿದ್ದಾರೆ. ಇದೇ ರೀತಿ ಮುಂದುವರಿಲಿ ಅಂತ ಕೂಡ ಜನರು ತಿಳಿಸ್ತಾ ಇದ್ದಾರೆ. ಆದಷ್ಟು ಬೇಗ ರಾಮಾಚಾರಿಗೆ ಪ್ರಜ್ಞೆ ಬರ್ಬೇಕೆಂಬುದೇ ಜನರ ಆಸೆ ಮತ್ತೆ ಜನರ ಅಭಿಪ್ರಾಯ ಕೂಡ ಹೌದು. ನಿಮ್ಗೆ ಅನಿಸಿದೆ? ನಿಮ್ಗೂ ಕೂಡ ಧಾರಾವಾಹಿ ಇಷ್ಟವಾಗ್ತೀವಿ, ನೀವು ಕೂಡ ನೋಡ್ತಾ ಇದ್ದೀರಾ. ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ತಿಳಿಸಕ್ಕೆ ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡೋದನ್ನ ಮರಿಬೇಡಿ. ಒಟ್ಟಿನಲ್ಲಿ ಚಾರು ಮತ್ತು ರಾಮಾಚಾರಿ ಸೂಪರ್ ಆಗಿ ಕೆಲವು ದಿನಗಳಿಂದ ನಡೆಸ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಇಷ್ಟವಾಗ್ತಿದೆ, ಹಾಗೆ ಪ್ರತಿಯೊಬ್ಬರಿಗೂ ಸಹ ಮೆಚ್ಚಿಕೊಂಡಿದ್ದಾರೆ. ಇದೇ ರೀತಿ ಮುಂದುವರಿಯಲಿ, ಇದೇ ರೀತಿ ಟ್ವಿಸ್ಟ್ ಗಳು ಬರಲಿ ಅಂತ ಕೂಡ ಕೇಳ್ಕೊತಿದ್ದಾರೆ. ಯಾಕೆಂದ್ರೆ ಪ್ರತಿಯೊಬ್ಬ ಜನರು ಕೂಡ ಅಷ್ಟೇ, ಪ್ರತಿಯೊಬ್ಬ ಅಭಿಮಾನಿಗಳು ಕೂಡ ಅಷ್ಟೇನೆ, ಜನರು ಮಿಸ್ ಮಾಡದೆ ನೋಡ್ತಿದಾರಲ್ಲ, ಅದರ ಒಂದು ಪ್ರತಿಫಲ ಈಗ ಸೂಪರ್ ಆಗಿ ಒಳ್ಳೆ ರೇಟಿಂಗ್ ಅನ್ನು ಕೂಡ ಪಡೆದುಕೊಂಡು ಮುಂದೆ ಸಾಗುತ್ತಿರುವಂತಹ ಅತ್ಯುತ್ತಮವಾದಂತಹ ಧಾರಾವಾಹಿ. ನಿಮ್ಗೇನ್ ಅನ್ಸುತ್ತೆ? ರಾಮಾಚಾರಿ ಮತ್ತೆ ಚಾರು ಒಂದಾಗ್ಬೇಕಾ? ಮತ್ತೊಮ್ಮೆ ಕಣ್ ಬಿಡ್ಬೇಕಾ? ರಾಮಾಚಾರಿಗೆ ಪ್ರಜ್ಞೆ ಬರ್ಬೇಕಾ? ತಮ್ಮ ಕೃಷ್ಣ ಬದಲಾಗಿರುವಂತಹ ಸತ್ಯ ಗೊತ್ತಾದ್ರೆ ರಾಮಾಚಾರಿ ಫುಲ್ ಖುಷಿ ಪಡೋದು ಗ್ಯಾರಂಟಿ.